ಸ್ಟೂಡೆಂಟ್ಸ್, ನಾಳೆ ಹೋಳಿ ಹಬ್ಬದ ಪ್ರಯುಕ್ತ ಕಾಲೇಜಿಗೆ ರಜೆ ಇದೆ. ನೀವೆಲ್ಲರೂ ಹೋಲಿ ಹಬ್ಬವನ್ನು ತುಂಬಾ ಸಂತೋಷದಿಂದ ತುಂಬಾ ಭದ್ರವಾಗಿ ಸೆಲೆಬ್ರೇಷನ್ ಮಾಡಿ. ಆರ್ಟಿಫಿಷಿಯಲ್ ಕಲರ್ಸಿಂದ ನಿಮ್ಮ ಸ್ಕಿನ್ನಿಗೆ ರ್ಯಾಷಸ್ ಬರ್ಬೋದು. ಅದರಿಂದ ನೀವೆಲ್ಲರೂ ನ್ಯಾಚುರಲ್ಸ್ ಕಲರ್ಸಲ್ಲಿ ಹೋಲಿ ಹಬ್ಬ ಸೆಲೆಬ್ರೇಟ್ ಮಾಡಿ. ಕಾಲೇಜಲ್ಲಿರುವ ಮಕ್ಕಳಿಗೆ ರಜೆ ಕೊಟ್ಟ ಕಾರಣ ಎಲ್ಲರೂ ತುಂಬಾನೇ ಸಂತೋಷಪಟ್ರು. ವಾಣಿ, ನಾಳೆ ನಮ್ಮ ಕಾಲೋನಿಯಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಲಿ ಕಲರ್ಸ್ನ ಹಾಕೊಂಡು ಹೋಲಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋಣ. ಹೌದು ಶ್ವೇತಾ, ನಾನು ಕೂಡ ನಮ್ಮ ತಂದೆ ಜೊತೆ ಕಲರ್ಸ್ ಗನ್ನ ತರಕ್ ಕೇಳಿದ್ದೀನಿ. ಅದ್ರಲ್ಲಿ ನಾವು ಕಲರ್ಸ್ನ ಹಾಕೋಣ. ಹೌದಾ? ಹಾಗಾದ್ರೆ ನಾನು ಕೂಡ ಕಲರ್ ಗನ್ನ ತಗೋತೀನಿ. ಹಾಗಾದ್ರೆ ನಾನು ನಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಕಲರ್ ಗನ್ನ ತಗೊಳಕ್ ಕೇಳ್ತೀನಿ. ಆಮೇಲೆ ನಾವೆಲ್ಲ ಒಂದೇ ಕಡೆ ಸೇರಿ ಕಲರ್ಸ್ನ ಹಾಕಿ ಸೆಲೆಬ್ರೇಟ್ ಮಾಡೋಣ. ಹೀಗೆ ಅವರಿಬ್ಬರು ಸಂತೋಷದಿಂದ ಕಾಲೇಜ್ ಬಸ್ಸಲ್ಲಿ ಮನೆಗೆ ಹೋದ್ರು. ಅಪ್ಪ, ನನಗೆ ಒಂದು ಕಲರ್ ಗನ್ಸ್ನ ತಗೊಬಂದ್ ಕೊಡ್ತೀರಾ? ನನ್ನ ಫ್ರೆಂಡ್ ಶ್ವೇತಾ ಕೂಡ ಕಲರ್ ಗನ್ನ ತಗೊಳ್ತಾಳಂತೆ. ಆಯ್ತು ವಾಣಿ, ನಾಳೆ ಬೆಳಿಗ್ಗೆನೆ ಹೋಗಿ ತಗೊಬಂದು ಕೊಡ್ತೀನಿ. ಆಮೇಲೆ ನೀವೆಲ್ಲ ಸೆಲೆಬ್ರೇಟ್ ಮಾಡಿ. ಮರುದಿನ ಬೆಳಿಗ್ಗೆ ಆ ಕಾಲೋನಿಯಲ್ಲಿ ಆ ಪ್ರೆಸಿಡೆಂಟ್ ಬೆಳಿಗ್ಗೆನೆ ಒಂದು ಮೀಟಿಂಗ್ ಅನ್ನು ಅರೇಂಜ್ ಮಾಡಿದ್ರು. ನಾನು ಹೇಳದ್ನ ಎಲ್ಲರೂ ಹುಷಾರಾಗಿ ಕೇಳ್ಕೊಳ್ಳಿ. ಪ್ರತಿ ಸಲ ಹೋಲಿ ಹಬ್ಬ ಬಂದಾಗ ಈ ಕಾಲೋನಿಯಲ್ಲಿರುವ ಜನರೆಲ್ಲ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತೇಳಿ ಕಲರ್ಸ್ನ ತಂದು ಹಾಕಿ ಹಾಕಿ ಗೋಡೆಗಳಿಗೆಲ್ಲ ಕಲರ್ಸ್ನ ಹಾಕಿ ನಾಶ ಮಾಡ್ತಿದ್ದೀರಾ. ಆಮೇಲೆ ಒಬ್ರಿಗೊಬ್ರು ತುಂಬಾನೇ ಬೇಜಾರಾಗಿ ಜಗಳ ಆಗುತ್ತೆ. ಆದ್ರಿಂದ ಈ ವರ್ಷ ಏನ್ ಮಾಡ್ಬೇಕು ಅಂದ್ರೆ, ಯಾರೂ ಕೂಡ ಕಲರ್ಸ್ನ ಹಾಕ್ತೀನಿ ಅಂತ ಹೋಲಿ ಹಬ್ಬವನ್ನು ಆಚರಣೆ ಮಾಡಬಾರ್ದು. ಹಾಗೆ ಮಾಡಿ ಎಲ್ಲಾದ್ರೂ ಗೋಡೆಗಳು ನಾಶ ಆದ್ರೆ ಆಮೇಲೆ ನಿಮಗೆಲ್ಲ ನಾನು ಫೈನನ್ನು ಹಾಕ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಪ್ರೆಸಿಡೆಂಟ್. ಶ್ವೇತಾ, ಇವಾಗ ನಮ್ಮ ಕಾಲೋನಿಯಲ್ಲಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಬಾರ್ದಂತೆ. ನಮ್ಮ ತಂದೆ ಕೂಡ ಕಲರ್ ಗನ್ ತರ್ತೀನಿ ಅಂತ ಅದನ್ನ ಬೇಡ ಅಂತ ಹೇಳ್ಬಿಟ್ರು. ನಮ್ಮ ತಂದೆ ಕೂಡ ಕಲರ್ ಗನ್ ಬೇಡ ಅಂತ ಹೇಳ್ಬಿಟ್ರು. ಇವಾಗ ಏನ್ ಮಾಡೋದು? ಹಾಗೆ ಅಂತ ಎಲ್ರೂ ಬೇಜಾರ್ ಮಾಡ್ಕೊಂಡಿದ್ರು. ಆಗ ಅವಳ ಫ್ರೆಂಡ್ ಗೀತಾ ಅವಳ ಬಳಿ ಬಂದು, ಏನು ಎಲ್ರೂ ಇಲ್ಲಿದ್ದೀರಾ? ಇವತ್ತು ಹೋಲಿ ಹಬ್ಬ ಅನ್ನೋದ್ನ ಮರ್ತ್ಬಿಟ್ರಾ? ಯಾರ ಮುಖದಲ್ಲೂ ಸಂತೋಷ ಕೂಡ ಕಾಣ್ತಾನೇ ಇಲ್ಲ, ಒಬ್ಬರ ಮುಖದಲ್ಲೂ ಕೂಡ ಬಣ್ಣನೇ ಕಾಣ್ತಾ ಇಲ್ಲ. ಗೀತಾ, ನಿನ್ಗೆ ಗೊತ್ತಿಲ್ವಾ, ಈ ಸಲ ನಮ್ಮ ಕಾಲೋನಿಯಲ್ಲಿ ಹೋಲಿ ಹಬ್ಬ ಸೆಲೆಬ್ರೇಟ್ ಮಾಡ್ಬಾರ್ದು ಅಂತ ಹೇಳಿದ್ದಾರೆ. ಹಾ, ನನಗೆ ಗೊತ್ತು. ನಮ್ನ ಹೋಲಿ ಹಬ್ಬ ಆಚರಣೆ ಮಾಡ್ಬೇಡಿ ಅಂತ ಹೇಳಿಲ್ಲ, ಕಲರ್ ಉಡಿನ ಮಾತ್ರ ಹಾಕ್ಬೇಡಿ ಅಂತ ಹೇಳಿದ್ದು. ಕಲರ್ ಹಾಕದೆ ಹೋಲಿ ಹಬ್ಬವನ್ನು ಹೇಗೆ ಸೆಲೆಬ್ರೇಟ್ ಮಾಡೋದು? ನನ್ ಜೊತೆ ಒಂದು ಪ್ಲಾನ್ ಇದೆ, ಅದಕ್ಕೆ ನೀವೆಲ್ಲರೂ ನಂಗೆ ಸಹಾಯ ಮಾಡ್ಬೇಕು. ಎಲ್ರೂ ನಾನು ಹೇಳಿದ ಹಾಗೇನೆ ಮಾಡಿ ಬನ್ನಿ. ಹಾಗೆ ಹೇಳಿ ಶ್ವೇತಾ ಎಲ್ಲರ ಕಿವಿಯಲ್ಲಿ ಒಂದು ರಹಸ್ಯವನ್ನು ಹೇಳಿದ್ಲು. ಅದನ್ನು ಕೇಳಿ, ಅಯ್ಯೋ, ಈ ವಿಷಯ ಮಾತ್ರ ನಮ್ ತಂದೆಗೆ ಗೊತ್ತಾದ್ರೆ ಅಷ್ಟೇ, ಮತ್ತೆ ನಾನ್ ಬರಲ್ಲಪ್ಪ. ಯಾಕೆ ಭಯಪಡ್ತಿದ್ದೀಯಾ? ನಿಮ್ ತಂದೆಗೆ ಗೊತ್ತಾದ್ರೆ ತಾನೇ, ನಾವು ಹೇಳ್ದೆ ನಿಮ್ ತಂದೆಗೆ ಹೇಗೆ ಗೊತ್ತಾಗುತ್ತೆ?
ಆದ್ರೂ ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೆ. ಚಿಕ್ಕ ವಯಸ್ಸಲ್ಲಿ ಶ್ರೀಕೃಷ್ಣ ಕೂಡ ಈ ರೀತಿ ತುಂಟತನ ಚೇಷ್ಟೆಗಳನ್ನು ಮಾಡಿದ್ದಾರೆ ತಾನೇ? ಅವರ ಬಾಲ್ಯ ಜೀವನ ಸಂತೋಷವಾಗಿ ಚೆನ್ನಾಗಿ ಇತ್ತು ತಾನೇ? ವಾಣಿ, ನೀನು ಭಯಪಡ್ಬೇಡ. ಈ ವಿಚಾರ ಯಾರಿಗೂ ಗೊತ್ತಾದ್ರೂ ಕೂಡ ಯಾರೂ ನಮ್ನ ಏನೂ ಹೇಳೋದಿಲ್ಲ. ಸರಿ ಗೀತಾ, ಆಯ್ತು, ನೀನ್ ಹೇಳಿದ ಹಾಗೇನೆ ಮಾಡೋಣ. ಸೂಪರ್ ವಾಣಿ, ಹಾಗಾದ್ರೆ ಇವಾಗ್ಲೇ ನಾವು ನಮ್ಮ ಪೇರೆಂಟ್ಸ್ ಹತ್ರ ಹೋಗಿ ಹಣವನ್ನು ತಗೊಬಂದು ಕಲರ್ ಸೂಡಿನ ತಗೊಬರೋಣ. ಹಾಗೆ ಹೇಳಿದ್ಲು ಗೀತಾ. ಅದಕ್ಕೆ ಎಲ್ಲರೂ ಸರಿ ಅಂತ ಹೇಳಿ ಅವರವರ ಮನೆಗೆ ಹೋದ್ರು. ಅಪ್ಪ ಅಪ್ಪ, ಈ ಸಲ ಯಾರು ನಮ್ನ ಹೋಲಿ ಹಬ್ಬ ಆಚರಣೆ ಮಾಡ್ಬೇಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾವು ಎಲ್ಲ ಫ್ರೆಂಡ್ಸ್ ಸೇರಿ ಝೂ ಪಾರ್ಕಿಗೆ ಹೋಗ್ತೀವಿ. ನೀವು ನಮಗೆ ಪಾರ್ಕಿಗೆ ಹೋಗಕ್ಕೆ ಹಣ ಕೊಡ್ತೀರಾ? ಹೀಗೆ ಪಾಪದಿಂದ ಮುಖ ಇಟ್ಕೊಂಡು ಕೇಳಿದ್ಲು ವಾಣಿ. ಸರಿ ವಾಣಿ, ಭದ್ರವಾಗಿ ಹೋಗಿ ಬಾ. ಹಾಗೆ ಹೇಳಿ ವಾಣಿಗೆ ಹಣವನ್ನು ಕೊಟ್ರು. ಹೀಗೆ ಎಲ್ಲರೂ ಮನೆಯಲ್ಲಿ ಒಂದೊಂದು ಕಾರಣ ಹೇಳಿ ಹಣವನ್ನು ತೆಗೆದುಕೊಂಡು ಬಂದು ಕಲರ್ಸ್ ಅಂಗಡಿಗೆ ಬಂದು ಕಲರನ್ನು ತೆಗೆದುಕೊಂಡು ಗೀತಾಳಿಗೆ ಕೊಟ್ರು. ತಗೋ ಗೀತಾ, ನೀನು ಕೇಳಿದ ಕಲರ್ ಎಲ್ಲ ಇದ್ರಲ್ಲಿದೆ. ಇವಾಗ ಈ ಕಲರ್ ಎಲ್ಲ ಮಿಕ್ಸ್ ಮಾಡಕ್ಕೆ ಒಂದು ಡಬ್ಬಿ ಬೇಕು, ಅದ್ನ ನಾನ್ ತರ್ತೀನಿ. ಹಾಗೆ ಹೇಳಿ ಶ್ವೇತಾ ಒಂದು ದೊಡ್ಡ ಡಬ್ಬಿಯನ್ನು ತಗೊಬಂದ್ಲು. ಆ ಇವಾಗ ಎಲ್ಲರೂ ಕಲರ್ಸ್ನ ಈ ಡಬ್ಬಿಗೆ ಹಾಕಿ ನೀರನ್ನು ಮಿಕ್ಸ್ ಮಾಡಿ. ಗೀತಾ ಹೇಳಿದ ಹಾಗೇನೆ ಎಲ್ಲರೂ ಕಲರ್ ಮತ್ತು ಬಣ್ಣವನ್ನು ಮಿಕ್ಸ್ ಮಾಡಿದ್ರು. ಬನ್ನಿ, ಇವಾಗ ಯಾರಿಗೂ ಗೊತ್ತಾಗದೆ ನಾವು ನಮ್ಮ ಅಪಾರ್ಟ್ಮೆಂಟ್ ಟೆರೆಸಿಗೆ ಹೋಗೋಣ. ಗೀತಾ, ಏನೂ ಆಗೋದಿಲ್ಲ ತಾನೇ? ಏನೂ ಆಗೋದಿಲ್ಲ ವಾಣಿ, ನೀನು ಭಯಪಡ್ಬೇಡ. ಗೀತಾ ಮತ್ತು ಅವಳ ಫ್ರೆಂಡ್ಸ್ ಸೇರಿ ಕಲರ್ ಮಿಕ್ಸ್ ಮಾಡಿರುವ ಡಬ್ಬಿಯನ್ನು ಟೆರೆಸ್ಗೆ ತಗೊಂಡೋದ್ರು. ಶ್ವೇತಾ, ಮೊದ್ಲು ನೀನು ಆ ವಾಟರ್ ಟ್ಯಾಂಕ್ನ ಓಪನ್ ಮಾಡು. ಹಾಗೆ ಹೇಳಿ ಗೀತಾ ಎಲ್ಲ ವಾಟರ್ ಟ್ಯಾಂಕನ್ನು ಓಪನ್ ಮಾಡಿದ್ಲು. ವಾಣಿ, ಇವಾಗ ನೀನು ಈ ಕಲರ್ಸ್ನ ಆ ವಾಟರ್ ಟ್ಯಾಂಕ್ ನೀರಿಗೆ ಮಿಕ್ಸ್ ಮಾಡು. ಗೀತಾ, ಈ ವಿಷಯ ನಮ್ಮ ತಂದೆಗೆ ಗೊತ್ತಾದ್ರೆ ನನ್ನ ಹೊಡಿತಾರೆ ಕಣೆ. ಹರೇ, ಯಾಕೆ ನೀನು ಹೀಗೆ ಭಯ ಪಡ್ತಿದ್ದೀಯಾ? ನೀನ್ ಈ ಕಡೆ ಬಾ, ನಾನ್ ಮಾಡ್ತೀನಿ. ಹಾಗೆ ಹೇಳಿ ಗೀತಾ ವಾಣಿ ಕೈಯಿಂದ ಆ ಕಲರ್ಸ್ ನೀರನ್ನು ತೆಗೆದುಕೊಂಡು ವಾಟರ್ ಟ್ಯಾಂಕಿಗೆ ಎಲ್ಲವನ್ನು ಮಿಕ್ಸ್ ಮಾಡಿದ್ಲು. ಇವಾಗ ನೋಡಿ, ಕಾಲೋನಿ ಎಲ್ಲ ಕಲರ್ಸಲ್ಲಿ ಮುಳುಗೋಗಿರುತ್ತೆ. ಬನ್ನಿ ಬನ್ನಿ, ಬೇಗ ಹೋಗಿ ನೋಡೋಣ. ಹಾಗೆ ಹೇಳಿ ಎಲ್ಲರೂ ಕೆಳಗೆ ಹೋದ್ರು. ಎಲ್ಲರೂ ಅವರವರ ಮನೆಗೆ ಹೋಗಿ ಕೂತ್ಕೊಂಡ್ರು. ಅಪ್ಪ, ಇವತ್ತು ಯಾರು ಹೋಲಿ ಹಬ್ಬ ಆಚರಣೆ ಮಾಡೋದಿಲ್ಲ ತಾನೆ? ಸರಿ ಬನ್ನಿ, ಸ್ನಾನ ಮಾಡಿ ಹೊರಗೆ ಹೋಗೋಣ. ಸರಿ ಅಮ್ಮ. ಹಾಗೆ ಹೇಳಿ ಗೀತಾಳ ತಂದೆ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿದಾಗ ಅವರ ಮೇಲೆ ಬಣ್ಣ ಮಿಕ್ಸ್ ಮಾಡಿರುವ ನೀರು ಬಂದು ಬಿತ್ತು. ಏನಿದು, ನೀರೆಲ್ಲ ಕಲರ್ ಕಲರ್ ಆಗಿ ಬರ್ತಾ ಇದೆ, ಬೇಗ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು. ಹಾಗೆ ಯೋಚನೆ ಮಾಡಿ ಹೊರಗೆ ಬಂದು ನೋಡಿದಾಗ ಎಲ್ಲರೂ ಅವರವರ ವಾಟರ್ ಟ್ಯಾಂಕಿಂದ ಬಂದಂತಹ ನೀರಿನಲ್ಲಿ ಸ್ನಾನ ಮಾಡಿ ಎಲ್ಲರೂ ಕೂಡ ಬಣ್ಣ ಬಣ್ಣದಲ್ಲಿ ನಿಂತಿದ್ರು. ಏನು, ಯಾರು ಹೋಲಿ ಹಬ್ಬವನ್ನು ಆಚರಣೆ ಮಾಡಬಾರ್ದು ಅಂತೇಳಿ ಎಲ್ಲರೂ ಹೋಲಿ ಹಬ್ಬ ಮಾಡ್ತಿದ್ದೀರಾ? ಪ್ರೆಸಿಡೆಂಟ್ ಎಲ್ಲಿ? ಇಲ್ಲಿದ್ದೀನಪ್ಪ.
ಹಾಗೆ ಹೇಳಿದಾಗ ಎಲ್ಲರೂ ಪ್ರೆಸಿಡೆಂಟನ್ನು ನೋಡಿದಾಗ ಅವರು ಕೂಡ ಬಣ್ಣದಲ್ಲಿ ತುಂಬಿದ್ರು. ಏನು, ನಮ್ಮನ್ನ ಮಾತ್ರ ಹೋಲಿ ಹಬ್ಬ ಆಚರಣೆ ಮಾಡಬಾರ್ದು ಅಂತ ಹೇಳಿ ನೀವು ಮಾತ್ರ ತುಂಬ ಚೆನ್ನಾಗಿ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀರಾ? ಇಲ್ಲ ಇಲ್ಲ, ನಾನು ಹೇಳಿದ್ದು ನಿಜಾನೇ. ನಮ್ಮ ವಾಟರ್ ಟ್ಯಾಂಕಲ್ಲಿ ಯಾರೋ. ಹಾಗೆ ಹೇಳ್ತಾ ಇರುವಾಗ ಗೀತಾ, ವಾಣಿ ಮತ್ತು ಅವಳ ಫ್ರೆಂಡ್ಸ್ ಎಲ್ಲ ಬಂದು ಕೈಯಲ್ಲಿ ಕಲರ್ ಗನ್ನ ಇಟ್ಕೊಂಡು ಪ್ರೆಸಿಡೆಂಟ್ ಮುಖಕ್ಕೆ ಕಲರನ್ನು ಹಾಕಿದ್ರು. Happy Holi, happy Holi uncle ಹಾಗೆ ಹೇಳಿ ಎಲ್ಲರೂ ಕೂಡ ಪ್ರೆಸಿಡೆಂಟ್ ಮುಖಕ್ಕೆ ಕಲರನ್ನು ಹಾಕಿದ್ರು. ಹೀಗೆ ಆ ಕಾಲೋನಿಯಲ್ಲಿ ಇರುವವರು ಎಲ್ಲರೂ ಸೇರಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ ಹೀಗೆ ಹೇಳ್ಕೊಂಡು ಚೆನ್ನಾಗಿ ಕಲರ್ನ ಹಚ್ಕೊಂಡ್ರು. ಪ್ರೆಸಿಡೆಂಟ್ ಸೇರಿದಂತೆ ಎಲ್ಲರೂ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಹೀಗೆ ಶ್ವೇತಾ ವಾಣಿ ಹೋಗಿ ನಡೆದ ವಿಚಾರವನ್ನು ಹೇಳಿದ್ರು. ಈ ಮಕ್ಕಳು ಮಾಡಿದ ಕೆಲಸದಿಂದ ಇವತ್ತು ನಾವೆಲ್ಲ ಇಷ್ಟೊಂದು ಸಂತೋಷದಲ್ಲಿ ಇದ್ದೀವಿ. ನನಗೆ ತುಂಬಾನೇ ಸಂತೋಷವಾಗಿದೆ ಹಾಗೆ ಹೇಳಿದ್ರು. ಆಗ ಎಲ್ಲರೂ ತುಂಬಾ ಸಂತೋಷದಿಂದ ಕ್ಲ್ಯಾಪ್ ಅನ್ನು ಮಾಡಿದ್ರು. ನಾಳೆ ಪ್ರತಿಯೊಂದು ಮನೆಯವರು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ಆ ಹಣದಲ್ಲಿ ಈ ಮಕ್ಕಳಿಗೆ ಮತ್ತೇನು ಬಣ್ಣ ಹಚ್ಚಬೇಕು. ಆ ಮಾತನ್ನು ಕೇಳಿ ಎಲ್ಲರೂ ಶಾಕ್ ಆದ್ರು. ಒಂದು ಕಾಲೇಜಿನಲ್ಲಿ ಉದ್ದ ಕೂದಲಿನ ಅಂಜಲಿ, ಗಿಡ್ಡ ಕೂದಲಿನ ಕಾವ್ಯ, ಹೀಗೆ ಅಕ್ಕ ತಂಗಿ ಇಬ್ರು ಇದ್ರು. ಆ ಇಡೀ ಕಾಲೇಜಿನಲ್ಲಿ ಅಂಜಲಿಗೆ ಇರುವಂತಹ ಉದ್ದ ಕೂದಲು ಯಾರಿಗೂ ಇರ್ಲಿಲ್ಲ. ಹೀಗೆ ಅಂಜಲಿ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಕಾಲೇಜಲ್ಲಿರುವ ಎಲ್ಲಾ ಹುಡುಗರು ಅಂಜಲಿಯನ್ನೇ ವಾವ್ ಅಂತ ನೋಡ್ಕೊಂಡು ಕಣ್ಣು ದೊಡ್ಡದು ಮಾಡಿ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು. ಅದನ್ನು ಕಾವ್ಯ ನೋಡಿ ಚಿಂತೆ ಮಾಡ್ತಿದ್ಲು. ಅಷ್ಟೊಂದು ಚಿಂತೆ ಮಾಡ್ಬೇಡಮ್ಮ, ಮನ್ಸಿಗೆ ಬೇಜಾರಾಗುತ್ತೆ. ಹಾಗೆ ಮಾತಾಡ್ತಿರುವಾಗ ಸ್ಟೈಲ್ ಆಗಿರುವ ಅರ್ಜುನ್ ಅವರ ಬಳಿ ಬಂದ. ನಿನ್ನಂಥ ಸುಂದರವಾದ ಹುಡುಗಿಗೆ ಇಷ್ಟು ಉದ್ದ ಕೂದ್ಲು ಇರೋದು ಇನ್ನೂ ಸುಂದರವಾಗಿ ಕಾಣಿಸುತ್ತೆ ಗೊತ್ತಾ? ಸ್ವಲ್ಪ ಕೂದ್ಲು ಇಟ್ಕೊಂಡಿರುವ ಆವ್ರೇಜ್ ಹುಡುಗಿರ ಜೊತೆ ಇರೋದು ತಪ್ಪಿಲ್ಲ ಅಂಜಲಿ ಹಾಗೆ ಹೇಳಿ ಕಾವ್ಯನ ನೋಡಿ ನಗ್ತಾ ಇದ್ದ. ಆಗ ಕಾವ್ಯ ಕೋಪದಿಂದ, ಇಷ್ಟೊಂದು ಸುಂದರವಾದ ಕೂದಲನ್ನು ನಾನು ಎಲ್ಲಿಂದಪ್ಪ ತಗೋಬರೋದು? ಅಮೆರಿಕಾಯಿಂದನಾ, ಆಸ್ಟ್ರೇಲಿಯಾಯಿಂದನಾ, ಇಲ್ಲ ಅಂದ್ರೆ ಹಿಮಾಲಯ ಪರ್ವತದಿಂದನಾ, ಊರಲ್ಲಿರುವ ಸ್ಮಶಾನದಿಂದನಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಕಾವ್ಯ. ಅದನ್ನು ನೋಡಿ ಅಂಜಲಿ ಮತ್ತು ಅರ್ಜುನ್ ನಗ್ತಾ ಇದ್ರು. ಹೋಗು ಅರ್ಜುನ್, ನೀನು ತಮಾಷೆಗೆ ಹೇಳಿದ್ನ ಕೇಳಿ ನನ್ನ ತಂಗಿ ತುಂಬಾನೇ ಕೋಪ ಮಾಡ್ಕೊಂಡ್ಲು. ಅವಳು ಎಷ್ಟು ಅಳ್ತಾ ಇದ್ರು ದುಃಖ ಪಡ್ತಿದ್ರು ನಾನ್ ನೋಡೋದಿಲ್ಲ, ನೀನ್ ಹೋಗು. ನಿಮ್ಮ ಅಕ್ಕ ತಂಗಿಯರ ಬಗ್ಗೆ ನನಗ್ ಗೊತ್ತಿಲ್ವಾ? ಇವಾಗ್ಲೇ ಅವಳನ್ನ ಹೋಗಿ ಸಮಾಧಾನ ಮಾಡಿ ಐಸ್ ಕ್ರೀಮ್ ತಿನ್ಸ್ತೀನಿ.
ಹಾಗೆ ಹೇಳಿ ಅರ್ಜುನ್ ಅಂಜಲಿ ಬಳಿಯಿಂದ ಹೊರಟೋದ. ಅಂಜಲಿ ತನ್ನ ಉದ್ದವಾದ ಕೂದಲನ್ನು ಬಿಟ್ಕೊಂಡು ಕ್ಲಾಸಿಗೆ ಹೋದ್ಲು. ಅರ್ಜುನ್ ಮಾತ್ರ ಕಾವ್ಯನಿಗೋಸ್ಕರ ಎಲ್ಲ ಕಡೆ ಸುತ್ತಾಡ್ದ. ಎಲ್ಲಿಯೂ ಕೂಡ ಕಾವ್ಯ ಇರ್ಲೇ ಇಲ್ಲ. ಫೀಲ್ ಮಾಡ್ಕೊಂಡು, ಛೇ, ಅವಳು ತಿರ್ಗ ಮನೆಗೆ ಹೋಗ್ಬಿಟ್ಲೋ ಏನೋ, ನಾನು ಕ್ಲಾಸಿಗೆ ಹೋಗ್ತೀನಿ ಹಾಗೆ ಹೇಳ್ಕೊಂಡು ಕ್ಲಾಸಿಗೆ ಹೋದ. ಸ್ವಲ್ಪ ಸಮಯ ಕಳೆದು ಗಿಡ್ಡ ಕೂದಲಿನ ಕಾವ್ಯ ತನ್ನ ಗೆಳತಿಯ ಜೊತೆ ಮಾರ್ಕೆಟ್ಟಿನಲ್ಲಿ ಸುತ್ತಾಡ್ತಿದ್ಲು. ಮಾಲಿನಿ ಅವಳಿಗೆ ಎಷ್ಟೇ ಹೇಳಿದ್ರೂ ಕೂಡ ತನಗೆ ಬೇಕಾದ ಸವರಿ ಕೂದಲಿಗೋಸ್ಕರ ಹುಡ್ಕಾಡ್ತಿದ್ಲು ಕಾವ್ಯ. ಆಗ ಮಾಲಿನಿಗೆ ಕೋಪ ಬಂತು. ಕಾವ್ಯ, ಇದೇ ನಿನಗೆ ಲಾಸ್ಟ್ ವಾರ್ನಿಂಗ್. ಇವಾಗ ನೀನು ಸಮಾಧಾನ ಆದ್ರೆ ನಾನ್ ನಿನ್ ಜೊತೆನೇ ಇರ್ತೀನಿ, ಇಲ್ಲದಿದ್ರೆ ನಾನು ನನ್ನ ಸ್ಕೂಟಿ ತಗೊಂಡು ಹೋಗ್ತೀನಿ, ಆಮೇಲೆ ನಿನ್ನಿಷ್ಟ. ಹಾಗೆ ಮಾಲಿನಿ ಹೇಳಿದ ತಕ್ಷಣ ಅದಕ್ಕೆ ಕಾವ್ಯ, ಪ್ಲೀಸ್ ಮಾಲಿನಿ, ಆ ರೀತಿ ಮಾಡ್ಬೇಡ, ಸ್ವಲ್ಪ ಸುಮ್ಮನೆ ಇರು. ನನಗೆ ಬೇಕಾಗಿರೋದು ನಿನ್ ಜೊತೆ ಹೇಳಲಿಕ್ಕೆ ನಾಚಿಕೆ ಆಗ್ತಿದೆ, ಅದಕ್ಕೇನೆ ನಿನ್ ಜೊತೆ ಹೇಳ್ತಾ ಇಲ್ಲ. ನೀನೇ ನಾಚಿಕೆ ಪಡುವಂತ ವಿಚಾರನ ಏನೇ ಅದು? ಒಂದ್ಸಲ ನನ್ ಕೂದ್ಲು ನೋಡಿ ಮಾತಾಡೆ. ಇದ್ರಲ್ಲಿ ಹೊಸದಾಗಿ ನೋಡ್ಲಿಕ್ಕೆ ಏನಿದೆ? ನಿನ್ ಜುಟ್ಟು ಇರೋದೇ ಹಾಗೆ ತಾನೇ. ನಿನ್ನ ಮುಖ ಬಣ್ಣನೂ ಬರ್ಲಿಲ್ಲ, ನಿನ್ನ ಕೂದ್ಲು ಉದ್ದನೂ ಬರ್ಲಿಲ್ಲ. ಹಾ, ಇವಾಗ ಗೊತ್ತಾಯ್ತಲ್ಲ, ಅದಕ್ಕೇನೆ ಕಾಲ್ ನೋವು ಬಂದ್ರೂ ಪರವಾಗಿಲ್ಲ ಅಂತ ನಿನ್ನನ್ನು ಜೊತೆ ಕರ್ಕೊಂಡು ಹೀಗೆ ಸುತ್ತಾಡ್ತಿರೋದು. ಓಹೋ, ಸವರಿ ಕೂದ್ಲಿಗೋಸ್ಕರ ಹುಡ್ಕಾಡ್ತಿದ್ದೀಯಾ? ಹಬ್ಬ, ಈಗಾದ್ರೂ ನಿನ್ಗೆ ಅರ್ಥ ಆಯ್ತಲ್ಲ. ನಿನಗೂ ಎಲ್ಲಾದ್ರೆ ಸಿಕ್ಕಿದ್ರೆ ಹೇಳು, ಅಲ್ಲೇ ಹೋಗಿ ನಾವು ತಗೋಬರೋಣ. ಹೀಗೆ ಕಾವ್ಯ ಹೇಳಿದಾಗ ಮಾಲಿನಿ ನಗುತ್ತಾನೆ ಅಂಗಡಿಯೆಲ್ಲ ಹುಡ್ಕಾಡ್ತಾ ನಡ್ಕೊಂಡು ಹೋಗ್ತಾ ಇದ್ರು. ಎಲ್ಲಿ ಹುಡುಕಿದ್ರೂ ಕೂಡ ಅವರಿಗೆ ಆ ಸವರಿ ಕೂದ್ಲು ಸಿಗ್ಲೇ ಇಲ್ಲ. ಇಬ್ಬರು ತುಂಬಾ ಬೇಜಾರಾಗಿ ಕಾಲೇಜಿಗೇನೆ ಬಂದ್ರು. ಸರಿಯಾದ ಅದೇ ಸಮಯಕ್ಕೆ ಅರ್ಜುನ್ ಮತ್ತು ರಾಕೇಶ್ ಕಾಲೇಜಿನ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಇದ್ರು. ಹೇಳೋ, ಏನು ನೀನ್ ನನ್ ಜೊತೆ ಮಾತಾಡ್ಬೇಕು ಅಂತ ಕರ್ಕೊಂಬಂದೆ? ಕಾವ್ಯನ್ ಬಗ್ಗೆ ಮಾತಾಡಕ್ಕೆ ಕರ್ದೆ ಕಣೋ. ನೀನು ನನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ದಾಗನೇ ಅದು ಕಾವ್ಯನ್ ವಿಚಾರನೆ ಅಂತ ನನ್ಗೆ ಚೆನ್ನಾಗ್ ಗೊತ್ತಾಯ್ತು ಕಣೋ. ಏನಿದ್ರೂ ನೀನು ಕಾವ್ಯನ ಬೆಸ್ಟ್ ಫ್ರೆಂಡೇ ತಾನೇ, ಏನ್ ಹೇಳು? ಕಾವ್ಯನಿಗೆ ಮಾತ್ರ ಅಲ್ಲ, ನಿನಗೂ ಕೂಡ ನಾನು ಬೆಸ್ಟ್ ಫ್ರೆಂಡ್ ಅಂತ ನೀನು ಮರಿಬೇಡ. ನೀನು ಕಾವ್ಯನಿಗೆ ಸಣ್ಣ ಕೂದ್ಲು ಅಂತ ಯಾಕೋ ತಮಾಷೆ ಮಾಡ್ದೆ? ಹಾಗೆ ರಾಕೇಶ್ ಹೇಳಿದಾಗ ಅರ್ಜುನ್ ನಗ್ತಾ ಇದ್ದ. ರಾಕೇಶ್ ಕೋಪದಿಂದ ನೋಡಿ, ಹೀಗೆ ಅಲ್ ತೋರ್ಸಿ ನೆಗಾಡ್ಬೇಡ, ಸಣ್ಣ ಮಕ್ಳು ಯಾರಾದ್ರೆ ಹೀಗೆ ನಿನ್ನ ನೋಡಿದ್ರೆ ತುಂಬಾನೇ ಭಯಪಡ್ತಾರೆ. ಹಾಗೆ ಹೇಳಿದ ತಕ್ಷಣ ಅರ್ಜುನ್ ನಗುವುದನ್ನು ನಿಲ್ಸೇ ಬಿಟ್ಟ.
ಸಣ್ಣ ಜುಟ್ಟು ಅಂತ ತಮಾಷೆ ಮಾಡಿದ್ನ ಮಾತ್ರ ಹೇಳಿದ್ಲಾ ಅಥವಾ ನನ್ ಬಗ್ಗೆ ಇನ್ನೇನಾದ್ರೂ ಹೇಳಿದ್ಲಾ ನಿನ್ನ ಸಣ್ಣ ಜುಟ್ ಫ್ರೆಂಡ್? ಮತ್ತೆ ಪುನಃ ನೋಡು ದುರಂಕಾರ ನಿನಗೆ. ಅವಳಕ್ಕ ಸುಂದರವಾಗಿದ್ರೆ ಏನು, ಅವಳ ಕೂದ್ಲು ಉದ್ದವಾಗಿದ್ರೆ ನಿನ್ಗೇನು, ಹೈ ಹೀಲ್ಸ್ ಹಾಕ್ಕೊಂಡಿದ್ರೆ ನಿನಗೇನು? ನೀನ್ ಇಷ್ಟಪಡೋದು ಅಕ್ಕನ ಅಲ್ಲ ತಾನೇ, ತಂಗಿಯಾದ ಕಾವ್ಯನ ತಾನೇ? ಇಲ್ಲ ಕಣೋ, ನಾನು ಸಿನ್ಸಿಯರ್ ಆಗಿ ಲವ್ ಮಾಡ್ತಿರೋದು ಅಂಜಲಿನ ಅಲ್ಲ, ಕಾವ್ಯನ. ಸುಮ್ನೆ ಅಂಜಲಿಗಿರುವ ಉದ್ದವಾದ ಕೂದ್ಲನ್ನು ಹೇಳ್ಕೊಂಡು ಕಾವ್ಯನನ್ನು ತಮಾಷೆ ಮಾಡ್ತಿದ್ದೆ, ಜಸ್ಟ್ ಫನ್. ಇಲ್ಲಿ ನೀನು ಫನ್ ಅಂತ ಹೇಳ್ತಾ ಇದ್ದೀಯಾ, ಆದ್ರೆ ಅಲ್ಲಿ ಕಾವ್ಯ ಸೀರಿಯಸ್ ಆಗಿ ವಿಷಯನ ಹೇಳಕ್ಕೆ ಬಂದು ಕಾವ್ಯ ಅವನ ಬಳಿ ಮಾಡಿರುವ ಪ್ರಾಮಿಸ್ ಬಗ್ಗೆ ಅವನಿಗೆ ನೆನಪಾಗಿ ಹೇಳಲಿಕ್ಕೆ ಬಂದ ವಿಷಯನ ನಿಲ್ಸ್ಬಿಟ್ಟ. ಹೀಗೆ ಅರ್ಜುನ್ ಏನೋ ಹೇಳಕ್ ಬಂದು ನಿಲ್ಸ್ಬಿಟ್ಟ ಅಂತ ಕಾವ್ಯನಿಗೆ ಸೀರಿಯಸ್ಸಾ? ಏನಾಯ್ತು ಕಣೋ? ಸೀರಿಯಸ್ ಅಲ್ಲ ಕಣೋ, ಸೀರಿಯಸ್ ಆಗಿ ತಗೊಂಡು ಮನೆಗೆ ಹೋಗ್ಬಿಟ್ಲು ಅಂತ ಹೇಳಕ್ ಬಂದೆ. ಹೌದಾ, ನಾನು ಫೋನ್ ಮಾಡಿ ಸಾರಿ ಕೇಳ್ತೀನಿ ಕಣೋ, ನೀನು ಫೀಲ್ ಮಾಡ್ಬೇಡ. ಹಾಗೆ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋದ. ಆಗ ರಾಕೇಶ್ ಫೋನ್ ತೆಗೆದು ಕಾವ್ಯಳಿಗೆ ಫೋನನ್ನು ಮಾಡಿದ. ಹೇಳು ರಾಕಿ, ಹೋಗಿದ್ ಕೆಲ್ಸ ಮುಗೀತಾ? ಇಲ್ಲ ರಾಕಿ, ನಾನು ಹುಡ್ಕಾಡ್ತಿದ್ದೀನಿ, ಅರ್ಜುನ್ ಸಿಕ್ಕದ್ನಾ? ಹೌದು ಕಾವ್ಯ, ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾನೆ. ಹೋದ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿ ಬೇಗ ಮನೆಗೋಗು. ಹಾಗೆ ಹೇಳಿ ರಾಕೇಶ್ ಕಾಲನ್ನು ಕಟ್ ಮಾಡಿ ಅಲ್ಲಿಂದ ಹೊರಟೋದ. ನೀನು ರಾಕೇಶ್ ಜೊತೆ ಮಾತಾಡೋದ್ ನೋಡಿದ್ರೆ ನನಗೆ ಒಂದು ಸಂದೇಹ ಬರ್ತಾ ಇದೆ ಕಾವ್ಯ. ಏನೇ ಆ ಸಂದೇಹ? ನನ್ ಜೊತೆ ಕೇಳಲಿಕ್ಕೆ ನಿನ್ಗೇನು? ನಿನ್ನ ಸಣ್ಣ ಕೂದಲಿನ ಬಗ್ಗೆನೆ. ನಿಮ್ಮ ಅಕ್ಕನಿಗೆ ಉದ್ದ ಕೂದ್ಲಿದೆ ಅಂತ ನೀನ್ ಕೂಡ ಸವರಿ ಕೂದ್ಲು ತಗೊಳಕ್ಕೆ ಬಂದಿದೀಯಾ? ಆದ್ರೆ ನಿಮ್ಮ ಅಕ್ಕನ್ ಕೂದ್ಲು ಎಷ್ಟು ಉದ್ದವಾಗಿದೆ ಅಂತ ನೀನ್ ನೋಡಿದೀಯಾ? ಇಲ್ಲ ಕಣೆ, ನಾನು ಯಾವತ್ತೂ ಕೂಡ ನೋಡ್ಲೇ ಇಲ್ಲ. ಅಳತೆ ಗೊತ್ತಾಗದಿದ್ರೆ ಹೇಗೇನೆ ತಗೊಳ್ತೀಯಾ? ಇವಾಗ ತಗೊಂಡೋಗಿ ರಾತ್ರಿ ಅವಳು ನಿದ್ರೆ ಮಾಡುವಾಗ ಅಳತೆ ತಗೋತೀನಿ. ಹಾಗೆ ಹೇಳಿ ಮಾಲಿನಿ ಜೊತೆ ಸೇರಿ ಸವರಿ ಕೂದಲಿನ ಅಂಗಡಿಗೆ ಹೋದ್ರು. ಅಲ್ಲಿ ಚೆನ್ನಾಗಿರೋದ್ನ ನೋಡಿ ತಗೊಂಡೋದ್ರು. ಆ ದಿನ ರಾತ್ರಿ ಅಂಜಲಿ ಬೆಡ್ ಮೇಲೆ ಮಲ್ಕೊಂಡಿದ್ಲು. ಕಾವ್ಯ ಕೈಯಲ್ಲಿ ಒಂದು ಟೇಪ್ನ ತಗೊಂಡು ಅಂಜಲಿಯ ಬಳಿ ಬಂದ್ಲು. ಅಂಜಲಿಯ ಕೂದಲಲ್ಲಿ ಇಟ್ಕೊಂಡು ಟೇಪ್ನ ಅಳತೆ ಮಾಡ್ತಾ ಇರುವಾಗ ಟೇಪ್ ಕೂದಲಲ್ಲಿ ಸಿಕ್ಕಾಕೊಳ್ತು. ಕಾವ್ಯ ಸ್ವಲ್ಪ ಕಷ್ಟಪಟ್ಕೊಂಡು ಕೂದ್ಲನ್ನ ಎಳಿತಾ ಇದ್ದಾಗ ಕೂದ್ಲು ಕಟ್ಟಾಗಿ ಕೆಳಗೆ ಬಿತ್ತು. ಆಗ ಕಾವ್ಯನಿಗೆ ತುಂಬಾನೇ ನಗು ಬಂತು. ಹೀಗೆ ಆ ಸಮಯದಲ್ಲಿ ನಗಬಾರದು ಅಂತ ಟೇಪ್ನ ತಗೊಂಡು ಅಲ್ಲಿಂದ ಹೊರಟೋದ್ಲು. ಮರುದಿನ ಕನ್ನಡಿಯ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿದ್ದ ಅಕ್ಕನಾದ ಅಂಜಲಿ ಬಳಿ ಬಂದ್ಲು ಕಾವ್ಯ.
ಅಕ್ಕ, ನನಗೆ ನಿನ್ನ ರೀತಿ ಉದ್ದವಾದ ಕೂದ್ಲಿಲ್ಲ, ನನಗೆ ಯಾಕೆ ಈ ಗುಲಾಬಿ ಹೂವು? ನೀನೇ ಇಟ್ಕೋ. ಸರಿ ಕಣೆ, ಕೊಡು. ಹಾಗೆ ಹೇಳಿ ಗುಲಾಬಿನ ತೆಗೆದುಕೊಂಡು ತನ್ನ ಮನಸ್ಸೊಳಗೆ, ಹ, ಹುಚ್ಚು ತಂಗಿ, ನನ್ನ ಉದ್ದವಾದ ಕೂದ್ಲು ವಿಗ್ ಅಂತ ಗೊತ್ತಿಲ್ದೆ ಹಾಗೆ ಹೇಳಿ ಕಾಲೇಜ್ ಬ್ಯಾಗ್ನ ತಗೊಂಡು ಕಾವ್ಯ ನಗುತ್ತಾ ತನ್ನ ಮನಸ್ಸೊಳಗೇನೆ, ಸಾರಿ ಅಕ್ಕ, ಅರ್ಜುನ್ನ ನನ್ನ ಸ್ವಂತ ಮಾಡ್ಕೋಬೇಕು ಅಂತ ಕಾಲೇಜಲ್ಲಿ ನಿನ್ ಕೂದ್ಲು ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ಟೆ ಹಾಗೆ ಅಂತ ಹೇಳಿದ್ಲು. ಹೀಗೆ ಇಬ್ಬರು ಕಾಲೇಜಿಗೆ ಹೊರಟೋದ್ಲು. ಹೀಗೆ ಅಂಜಲಿ ತನ್ನ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಒಂದು ಮರದತ್ರ ಕಾವ್ಯನ ಬಳಿ ಅರ್ಜುನ್ ಬೇಡಿಕೊಳ್ತಾ ಇದ್ದ. ನಾನು ಏನ್ ಮಾಡಿದ್ರೆ ನನ್ ಮೇಲೆ ಇರೋ ಕೋಪ ಹೋಗುತ್ತೆ ಕಾವ್ಯ, ಹೇಳು, ಅದ್ನನೇ ಮಾಡ್ತೀನಿ. ನೀನು ಮಾಡಲ್ಲ ಅರ್ಜುನ್, ನಿನಗೆ ನನ್ ಮೇಲೆ ಅಷ್ಟೊಂದು ಪ್ರೀತಿ ಇಲ್ವಲ್ಲ? ಯಾವಾಗ ನೋಡಿದ್ರೂ ನನ್ನ ಅಕ್ಕನ ಕೂದ್ಲು ಉದ್ದವಾಗಿದೆ, ನನ್ನ ಕೂದ್ಲು ಸಣ್ಣದಾಗಿದೆ ಅಂತ ನನ್ನ ತಮಾಷೆ ಮಾಡ್ಕೊಂಡು ನಗ್ತಾ ಇರ್ತೀಯ. ನನ್ ಮೇಲೆ ಎಲ್ಲಿದೆ ನಿಂಗೆ ಪ್ರೀತಿ? ಅಯ್ಯೋ ಕಾವ್ಯ, ಅದು ಜಸ್ಟ್ ಫನ್. ನಿಜವಾಗ್ಲೂ ನೀನಂದ್ರೆ ನನಗೆ ತುಂಬಾ ಇಷ್ಟ. ನಾನ್ ನಿನ್ನ ಇಷ್ಟಪಡ್ತಿದ್ದೀನಿ ಕಾವ್ಯ, ನೀನಿಲ್ದೆ ನನ್ನಿಂದಿರಕ್ಕಾಗಲ್ಲ. ಹಾಗಾದ್ರೆ ನಮ್ಮ ಅಕ್ಕನಿಗೆ ಗೊತ್ತಾಗದ ಥರ ಅವಳ ಉದ್ದವಾದ ಕೂದಲಲ್ಲಿರುವ ಆ ರೋಸ್ನ ತಗೋಬಾ ನೋಡೋಣ, ಆಗ ನಾನ್ ನಿನ್ನ ಪ್ರೀತಿನ ನಂಬ್ತೀನಿ. ಆಗ ಅರ್ಜುನ್ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಅಂಜಲಿಯನ್ನು ನೋಡಿ ಅಲ್ಲಿಗೆ ಹೋದ. ಅವಳ ಬಳಿ ಹೋಗಿ ಆ ಕಡೆ ಈ ಕಡೆ ನೋಡಿದ. ಅಂಜಲಿ ಅವಳ ಗೆಳತಿಯ ಜೊತೆ ಮಾತಾಡ್ತಿರುವಾಗ ಅರ್ಜುನ್ ಅವಳ ಗುಲಾಬಿಯನ್ನು ತೆಗೆಯಲು ನೋಡ್ತಾ ಇದ್ದ. ಅಷ್ಟೇ, ಅಂಜಲಿಯ ಉದ್ದವಾದ ವಿಗ್ಗು ಅವನ ಕೈಯಲ್ಲೇ ಬಂತು. ಅದನ್ನು ನೋಡಿದ ಕಾವ್ಯ ಜೋರಾಗಿ ನಗ್ತಾ ಇದ್ಲು. ತನ್ನ ಕೈಯಲ್ಲಿರುವ ವಿಗ್ಗನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ದ ಅರ್ಜುನ್. ಬೋಳು ತಲೆಯಲ್ಲಿದ್ದ ಅಂಜಲಿ ಕೋಪದಿಂದ ಅರ್ಜುನನ್ನು ನೋಡ್ತಾ ಇದ್ಲು. ಸೋ ಸಾರಿ ಅಂಜಲಿ, ಇದನ್ನ ನಾನು ಬೇಕು ಅಂತ ಮಾಡಿಲ್ಲ. ಹಾಗೆ ಹೇಳಿ ಆ ಕೂದಲನ್ನು ಅಂಜಲಿಯ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೊರಟೋದ. ನನ್ ತಂಗಿ ಮುಖ ನೋಡಿ ನಿನ್ನ ಸುಮ್ಮನೆ ಬಿಡ್ತಿದ್ದೀನಿ. ಹೀಗೆ ಆ ವಿಗ್ಗನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ಲು ಅಂಜಲಿ. ತನ್ನ ಬಳಿ ಬಂದಂತಹ ಅರ್ಜುನನ್ನು ನೋಡಿ ಜೋರಾಗಿ ನಗುತ್ತಾ, ಹೋಗು ಅರ್ಜುನ್, ನನಗೆ ಕೂಡ ದೊಡ್ಡ ವಿಗ್ಗನ್ನು ತಗೋಬಾ, ನಾನ್ ಕೂಡ ಹಾಕೊಳ್ತೀನಿ. ನಿನಗೆ ನನ್ನ ಅಕ್ಕನ ಉದ್ದವಾದ ಕೂದ್ಲು, ಸಾರಿ, ಉದ್ದವಾದ ವಿಗ್ ಅಂದ್ರೆ ತುಂಬಾ ಇಷ್ಟ ತಾನೇ? ಹಾಗೆ ಹೇಳಿದ ತಕ್ಷಣ ಅರ್ಜುನ್, ಅಯ್ಯಯ್ಯೋ ಬೇಡ ಬೇಡ, ಅಷ್ಟು ಉದ್ದವಾದ ಕೂದ್ಲು ನಿನಗೆ ಬೇಡ, ನಿನಗಿರೋ ಸಣ್ಣ ಕೂದ್ಲೇ ಸಾಕು. ನಿನಗೆ ಈ ಕೂದ್ಲೇ ಚೆನ್ನಾಗಿದೆ ಕಾವ್ಯ, ನಿನಗೆ ಅಷ್ಟು ಉದ್ದ ಕೂದ್ಲು ಬೇಡ. I love you ಕಾವ್ಯ. ಹಾಗೆ ಹೇಳಿ ಕಾವ್ಯನನ್ನು ಕರ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಕಾವ್ಯ ತನ್ನ ಮನಸ್ಸಿನಲ್ಲಿ ಅಕ್ಕನಿಗೆ ಸಾರಿ ಹೇಳಿದ್ಲು. ಹೀಗೆ ಕಾವ್ಯ ಮತ್ತು ಅರ್ಜುನ್ ಸಂತೋಷದಿಂದ ಪ್ರೀತಿ ಮಾಡ್ಕೊಂಡಿದ್ರು.